ಬಂತ ಐಕೆ ಎಂಕುಲೊಂಜಿ ಇತ್ತೆ ನಿರ್ಧಾರ ಮಲ್ದ ಅಡ್ವೆ ನಂದಿಕೂರು ಕಂಬಳ ಏನ್ ಆತಂಡಲ ಅವು ಅಂಥದ್ದು ಶುರು ಆವಡು ಪಂಡ. ಈ ಅಡ್ವೆ ನಂದಿಕೂರು ಕಂಬಳ ಎಂಕುಲು ಮುಂದಿನೊಂಜಿ ಪ್ರಯೋಗ ಮಲ್ಪರೆ ಮನಸ್ಸು ಮಲ್ದ. ಮೂಜಿ ಮಿನಿಟ್ ಗಂತು ಗೆರು ಬತ್ತಂದಾಂಡ ಅಗಲ ಎದುರು ಪಾಡಿದಕ್ಕೂ ಬತ್ತಿಜಿರಂದಾಂಡ ಅವೇನು ಬುಡ್ಪಾನ ವ್ಯವಸ್ಥೆ ಮಲ್ಪೊಡೊಂದು ಯಾನ ಪೂರ ಕಂಬಳ ಸದಸ್ಯರು ಏರ್ಲ ನಿಕ್ಲು ಸಹಕಾರ ಮಲ್ಪೊಡು, ಅವ್ಲು ಉಂತು ನಕಲು ಸಹಕಾರ ಮಲ್ಪೊಡು. ನಿಕ್ಲು ಮೂಜಿ ಮಿನಿಟ್ದೆಲ್ಲ ಎದುರು ಬರ್ತೀರಾ ಈ ಗಂಟು ನೀರು ಬಿಡ್ಪಾವಡೆ ಅಪ್ಪನ ಕಂಬಳ ಬೇಗ ಆಪುಂಡು. ಐಕ ಸುಕುಮಾರ್ ಶೆಟ್ಟರ್ಲ ಪ್ರಯತ್ನ ಉಂಟು. ಐಕ ಮಾತಿರಲ್ಲ ನಮ್ಮ ಕಂಬಳದ ಏರು ಮಾತ್ರ ಸದಸ್ಯರ್ಲೇರ ಅಡ್ವೆ ನಂದಿಕೂರದ ಏತ್ ಮಾತ ಜವಣೇರ್ ಕಂಬಳ ಅವೊಂಜಿ ಎಂಕ್ ಭರವಸೆ ಉಂಟು. ಮುಲ್ತೆ ಚಾಲ ಹೂವು ಆತಂಡಲ ಮುಲ್ತದೇ ಆತ ಕಂಬಳಡ ಏನ ಆತಂಡಲ ಮೂಜಿ ಕರೆ ಆತಂಡಲ ಅಡ್ವೆ ನಂದಿಕೂರೇ ಆತ ಮುಲ್ತಾತಿನ ಅಡ್ವೆ ನಂದಿಕೂರೇ ಮೂಜಿ ಕರೆ ಆತ ಓಲ ಆತ. ಅಂಚಾದ ಪುನಃ ಐಕ ಮಾತಾಡಲ್ಲ ಸಾಕು. ಕಂಬಳ ಒಂಜಿ ಬೇಗ ಮುಗಿಪಲಕ ನಿಕುಲು ಮಾತಾಡ ಸಾಕೋಡು ಎನ್ನೊಂಜಿ ಕೋರಿಕೆ. ಐಕ್ ನಮ್ಮ ಎಮ್ ಎಲ್ ಎ ಸಾಹೇಬರೆಲ್ಲ ಸಹಕಾರ ಮಾಡ್ತಾರೆ. ಕಂಬಳ ಇರಬೇಕು ಅಂತ ಅದು ಯಾವ ಆಶೆಯಲ್ಲಿ ಅವ ಇಲ್ಲ, ಅವನಿಗೆ ಖರ್ಚಾಗುದಿಲ್ಲ ಸರ್, ಅವರಿಗೆ ಖರ್ಚಾಗುದಿಲ್ಲ. ಎರಡು ದಿನ ಸಂಬಳ ಕೊಡಬೇಕು ಅವರಿಗೆ. ಫೈನಲ್ ಅದರಲ್ಲಿ ಎಲ್ಲರೂ ಇದ್ದಾರೆ. ಈಗ ಫೈನಲ್ ಇವರು ಎಲ್ಲ ಸಪೋರ್ಟ್ ಮಾಡಿದರೆ, ಯಾರು ಕೋಣ ಯಜಮಾನರು ಸಪೋರ್ಟ್ ಮಾಡಿದರೆ, ಈಗ ನರಿಂಗಾನ ಕಂಬಳ ಯಾವ ಕ್ರೀಡೆಯಲ್ಲಿ ಕೂಡ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಬಹುಮಾನ ಇಲ್ಲವೇ ಇಲ್ಲ. ಯಾವ ಕ್ರೀಡೆಯಲ್ಲಿ ಬೆಂಗಳೂರಿನಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಈ ಬಹುಮಾನಗಳು. ಇದನ್ನು ಸಮಿತಿಯವರು ಇದನ್ನು ಇದಕ್ಕೆ ಹತೋಟಿ ಹತೋಟಿಗೆ ತಂದರೆ ಎಲ್ಲರೂ ಮಾಡ್ತಾರೆ ಸರ್. ಎಲ್ಲರೂ ಕಂಬಳದಲ್ಲಿ ಕೋಣಗಳು ಸರ್ ಎಲ್ಲ ಗೆಲ್ತಾರೆ. ಫೈನಲ್ಗೆ ಯಾವ ಕೋಣಗಳು ಸೆಮಿಗೆ ಬರ್ತಾವ ಅವು ಎಲ್ಲ ಕೋಣ, ಅದರಲ್ಲಿ ಎರಡು ಮೂರು ಕೋಣಗಳು ಅದು ಈಗ ಸ್ಪರ್ಧೆಗೆ ಇಲ್ಲ, ಸ್ಪರ್ಧೆಗೆ ಇಲ್ಲ. ಇದು ನಾನು ಚಾಲೆಂಜ್ ಮಾಡ್ಬೋದು ಹೇಳ್ಬೋದು. ಈಗ ಯಾವ ಎರಡು ಕೋಣಗಳು ಫೈನಲ್ಗೆ ಬರ್ತವೆ, ಸೆಮಿಫೈನಲ್ಗೆ ಬರ್ತದ, ಇದರಲ್ಲಿ ಎಲ್ಲ ಕೋಣಗಳು ಕೇಳೋ ಬರೋದು ಅದು ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್. ಯಾವುದು ಕೋಣದಲ್ಲಿದೆ ಅದು ನಮ್ಮದೇ ಇತ್ತು, ಅದು ಬ- ಬದಿಯಲ್ಲಿ ಉಂಟು, ಈಗ ಅದು ಕ್ರೀಡೆಗೆ ಹೋಗುದಿಲ್ಲ. ಅಂಥದ್ದು ಮೂರ್ನಾಲ್ಕು ಕೋಣಗಳು ಕ್ರೀಡೆಯಲ್ಲಿ ಇತ್ತು, ಈಗ ಹೋಗುದಿಲ್ಲ. ಈಗ ಅಷ್ಟು ಜೋರಿನ ಕೋಣ ಅಷ್ಟು ಯಾವುದೂ ಇಲ್ಲ. ಯಾವುದು ನೋಡಿ ಸಾಕು, ನೀವು ಬೇಕಾದ್ರೆ ನೋಡಿ ಕಂಬಳದಲ್ಲಿ.
ಅಲ್ಲ, ಅದು ಮತ್ತೆ ಯಾಕೆ ಅವರು ಡಿಲೇ ಮಾಡ್ತಾರೆ?
ಅದು ಅವರಿಗೇನೆ ಕೇಳಬೇಕು, ಬಿಡುವವರಿಗೆ ಕೇಳಬೇಕು. ಅಲ್ಲಿ ಪ್ರಯತ್ನ ಮಾಡಿ ನೋಡಬೇಕು ಸರ್. ಖಾಲಿ ಬಾಯಲ್ಲಿ ಹೇಳಿದ್ರೆ ಆಗುದಿಲ್ಲ. ಈಗ ನಾವು ಎಷ್ಟು ಸಲ
ಅಲ್ಲ, ಕಂಬಳ ಕೋಣಗಳು ಕೇಳಲಿಕ್ಕಿಲ್ಲ ಸಂದರ್ಭದಲ್ಲಿ.
ಹೇಳ್ಬೋದು, ಅದು ಎಲ್ಲಕ್ಕೆ ಪ್ರಯತ್ನ ಬೇಕು, ಸಮಿತಿಯ ಪ್ರಯತ್ನ ಬೇಕು. ಸಮಿತಿಗೆ ಅವರು ಇವರು ಕೋಪರೇಟ್ ಆಗಬೇಕು. ಯಾರು ಬಿಡುವವರು ಕೋಣದ ಯಜಮಾನರು ಯಾರೂ ಹೇಳುವುದಿಲ್ಲ ಕಂಬಳ ಎಳೆಯಬೇಕಂತ. ಬಿಡುವವರು ಕೋಪರೇಟ್ ಮಾಡಬೇಕು. ಇದು ಬಹಳ ಒಳ್ಳೆಯ ಕ್ರೀಡೆ ಸರ್. ಇದರಿಂದ ಸಂಬಂಧ ಉಳಿದದ್ದು ಇದರಿಂದ, ಕಂಬಳದಿಂದ ಮತ್ತು ಕೋಳಿ ಅಂಗದಿಂದ. ಅದನ್ನು ಬೇರೆ ರೀತಿ ಕೊಂಡದ್ದು ಅದು ಹೊಣೆ ನಾವಲ್ಲ. ಅದಕ್ಕೆ ಇದು ಒಳ್ಳೆಯದು. ನಿಮ್ಮ ನಮ್ಮ ಸಂಬಂಧ ಉಳಿದಿದ್ರೆ ಈ ಕಂಬಳದಿಂದ ಮತ್ತೆ ಕೋಳಿ ಅಂಗದಿಂದ. ಅದನ್ನು ಬೇರೆ ಆಧುನಿಕ ರೀತಿ ಕೊಂಡದ್ದು ಅದು ಉಳಿದಿಲ್ಲ. ನಾನು ಹೇಳಿದ ಅರ್ಥ ಆಯ್ತಲ್ಲ ಸರ್? ಅದನ್ನು ಬೇರೆ ರೀತಿಯಲ್ಲಿ ಕೊಂಡೋಗಬಾರ್ದು. ಅದನ್ನು ಯಾವ ರೀತಿ ಮುಂ- ಮುಂಚೆ ಎಲ್ಲ ಹಾಗೆ ನಡೆದಿತ್ತು. ಇವರಿಗೆ ಹೇಳ್ತಾರೆ ಮೂರು ಮಿನಿಟ್ನಲ್ಲಿ ಬಿಡ್ತಾ ಬಿಡು ಬಿಡುವುದಿಲ್ಲ ಅಂತ. ಅವರು ಹೇಳಿಬಿಟ್ಟು ಹೋಗ್ತಾರೆ, ಕುತ್ಕೊಳ್ತಾರೆ. ಇವರು ಎಂತ ಮಾಡ್ಬೋದು? ಅವ ಬಿಡಿಸುವ ಬಿಡಿಸ್ಲಿಕ್ಕೆ ಹೋದ್ರೆ ಅವನಿಗೆ ಏನಾದರೂ ಬೈತಾರೆ. ಬಿಡಿಸ್ಲಿಕ್ಕೆ ಬೈ ಬೈಲಿಕ್ಕೆ ಬೈಲಿಕ್ಕೆ ಬಂದರೆ ಅವರು ಕೋಣ ಹಿಡಿಯುವರು. ಆಗ ಸಮಿತಿಯಲ್ಲಿ ರೆಡಿ ಇರಬೇಕು. ನನ್ನ ಕಂಬಳದಲ್ಲಿ ಈ ನಿಯಮ, ನಿಮಗೆ ಕೋಣ ಹಿಡಿಲಿಕ್ಕೆ ಇದ್ದರೆ ಹಿಡಿಯು, ಓಡಿಸ್ಕೊಂಡು ಹೋಗು.
ಬಾರಾಡಿಯಲ್ಲಿ.